ಉಡುಪಿ ಜಿಲ್ಲೆಯ ಕಡಲ ತಡಿಯ ಸುಂದರ ನಗರಿ ಕಾಪು. ಈ ಬಾರಿ ಕಾಪು ಅದ್ಭುತವಾದಂತಹ ಒಂದು ಬ್ರಹ್ಮಕಲಶಕ್ಕೆ ಸರ್ವ ರೀತಿಯಿಂದಲೂ ಸಜ್ಜಾಗಿದೆ. ಕಾಪುವಿನ ಅತ್ಯಂತ ಪ್ರಸಿದ್ಧವಾದಂತಹ ಧಾರ್ಮಿಕ ಕ್ಷೇತ್ರ ಹೊಸ ಮಾರಿಗುಡಿ ಈಗಾಗಲೇ ಸುಮಾರು ಮೂವತ್ತ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಮಗ್ರವಾಗಿ ಜೀರ್ಣೋದ್ಧಾರಗೊಳ್ಳುತ್ತಿದೆ. ಬಹುಶಃ ಈ ದೇವಸ್ಥಾನದ ವಾಸ್ತುಶಿಲ್ಪ ಮತ್ತು ಇನ್ನಿತರ ಅಂಶಗಳನ್ನು ಗಮನಿಸಿದ್ರೆ ಇದು ದಕ್ಷಿಣ ಭಾರತದಲ್ಲೇ ಅತ್ಯಂತ ವಿಶಿಷ್ಟ ಅಂತಲೇ ಹೇಳ್ಬೋದು. ಹಾಗಿದ್ರೆ ಬ್ರಹ್ಮಕಲಶೋತ್ಸವದ ಸಿದ್ಧತೆ ಹೇಗಿದೆ, ಜೀರ್ಣೋದ್ಧಾರದ ಕಾರ್ಯಗಳು ಹೇಗೆ ನಡೀತಾ ಇವೆ, ಇವೆಲ್ಲವನ್ನು ತಿಳ್ಕೊಳ್ಳೋಣ ಇಲ್ಲಿನ ಆಡಳಿತ ಮಂಡಳಿಯವರ ಜೊತೆ.
ಕಾಪು ಮಾರಿಯಮ್ಮನ ಕ್ಷೇತ್ರ ನವೀಕರಣದ ಸೇವೆಗಾಗಿ ಭಕ್ತರೆಲ್ಲ ಸೇರೋಣ ಒಂದಾಗುತ್ತ, ಸೇರೋಣ ಒಂದಾಗುತ್ತ.
ಕಾಪು ಮಹಮಾಯಿ ಅಮ್ಮ ಲೋಕದ ಶಕ್ತಿ, ಕಾಪು ಮಹಮಾಯಿ ಅಮ್ಮ ಲೋಕದ ಶಕ್ತಿ.
ಬಾಯಿ ಬಾರದ ಮಗುವಿಗೆ ಮಾತು ಕಲಿಸುವ ಶಕ್ತಿ ಸ್ವರೂಪಿಣಿ ಕಾಪು ಮಾರಿಯಮ್ಮ.
ನನ್ನ ಪರಿಚಯಸ್ಥ ಒಬ್ಬರು ಒಬ್ಬರು ಮಹಿಳೆ ಮುಂಬೈಯವರು, ಅವರು ಬಂದು ಶಿಲಾಸೇವೆ ಕೊಡಲಿಕ್ಕೆ ಅಂತ ಬಂದಿದ್ದಾರೆ. ಅದರ ಅವರೊಂದಿಗೆ ಅವರ ಒಂದು ಅಕ್ಕನ ಏನೋ ತಂಗಿಯ ಮಗಳು ಮಗ ಒಂದು ಮಗು ಮೂರು ಮೂರುವರೆ ವರ್ಷದಿಂದ ನಾಲ್ಕೂವರೆ ನಾಲ್ಕು ವರ್ಷದ ಮಗು ಅನ್ನು ಕರ್ಕೊಂಡು ಬಂದಿದ್ದಾರೆ. ನನ್ನ ಹತ್ರ ಅವರು ಹೇಳಿದರು, ನಾವೊಂದು ಶಿಲಾಸೇವೆ ಕೊಟ್ಟರು. ಆ ನಂತರ ಆ ಒಂದು ಮಾತನ್ನು ಹೇಳಿದರು, ನಾವು ಮೂರುವರೆ ನಾಲ್ಕು ವರ್ಷದಿಂದ ಈ ಮಗು ಹುಟ್ಟಿನಿಂದಲೇ ಯಾವುದೇ ಮಾತನ್ನಾಡ್ತಾ ಇಲ್ಲ, ಯಾವುದೇ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಇಷ್ಟರವರೆಗೆ ಮಾತಾಡಲೇ ಇಲ್ಲ ಈ ಮಗು. ಒಂದು ಅಮ್ಮನಿಗೆ ಬಂಗಾರದ ನಾಲಿಗೆಯನ್ನು ನಾವು ಸಮರ್ಪಣೆ ಮಾಡ್ತೇವೆ, ಒಂದು ರೀತಿಯಲ್ಲಿ ನಮಗೆ ಒಂದು ಪ್ರಾರ್ಥಿಸಿ ಪ್ರಸಾದವನ್ನು ಕೊಡಬೇಕು ಅಂತ ನಮ್ಮ ಹತ್ರ ಕೇಳಿಕೊಂಡಾಗ ನಾನೇ ಆ ಮಗುವನ್ನು ಆ ಅವರ ಪೋಷಕರೊಂದಿಗೆ ಆ ತಂತ್ರಿಗಳ ಮುಖಾಂತರ ಪ್ರಾರ್ಥನೆ ಮಾಡಿ ಅಮ್ಮನ ಗದ್ದುಗೆ ಎದುರುಗಡೆ ನಾವು ಪ್ರಾರ್ಥನೆಯನ್ನು ಮಾಡಿದ್ವಿ. ತಂತ್ರಿಗಳು ಆ ಮಗುವಿನ ಹಣೆಗೆ ಒಂದು ಗಂಧ ಪ್ರಸಾದವನ್ನು ಹಚ್ಚಿದ್ರು. ತದನಂತರ ಮಗುವಿನ ಕೈ ಹಿಡಿದು ತೀರ್ಥವನ್ನು ಆ ಮಗುವಿಗೆ ಒಂದು ಸೇವಿಸಲಿಕ್ಕೆ ಕೊಟ್ಟಿದ್ದೇವೆ.
ಆ ಈಗಲೇ ಒಂದು ಮೂರು ವಾರ ಆಗಿರ್ಬೋದು, ಮಂಗಳವಾರ ದಿವಸ ಅವರು ಬಂದಿದ್ದಾರೆ. ಒಂದು ವಾರದ ಹಿಂದೆ ಅವರದ್ದು ನನಗೆ ಪರ್ಸನಲ್ ಆಗಿ ಫೋನ್ ಬಂತು, ಯೋಗೀಶಣ್ಣ, ನಮ್ಮ ಮಗು ಅಪ್ಪ ಅಮ್ಮ ಅಂತ ಹೇಳ್ತಾ ಇದೆ, ಮಾತಾಡ್ತಾ ಇದೆ, ನಮಗೂ ಒಂದು ತುಂಬ ಸಂತೋಷ ಆಗಿದೆ, ತಂದೆ ತಾಯಿಗೆ ತುಂಬ ಸಂತೋಷವಾಗಿದೆ ಅಂತ ನನಗೆ ಹೇಳಿಕೆ ಹೇಳಿ ಹೇಳಿದರು.
ಉಡುಪಿ ಜಿಲ್ಲೆಯ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ಕಾಪು ಹೊಸ ಮಾರಿಗುಡಿಯಲ್ಲಿ ನವೀಕರಣ ಕಾರ್ಯಗಳು ಪೂರ್ಣಗೊಂಡು ಬ್ರಹ್ಮಕಲಶೋತ್ಸವಕ್ಕೆ ಅಣಿಯಾಗುತ್ತಿದೆ. ಕರಾವಳಿಯ ಪ್ರಸಿದ್ಧ ಸಪ್ತ ಜಾತ್ರೆಗಳಲ್ಲಿ ಕಾಪು ಮಾರಿಗುಡಿಯ ಮಾರಿಪೂಜೆಯು ಒಂದು. ಇಲ್ಲಿನ ಹೊಸ ಮಾರಿಗುಡಿಯ ಮಾರಿಯಮ್ಮ ಬೇಡಿದ ಭಕ್ತರ ಬಯಕೆ ಈಡೇರಿಸುವ ಕಾಮಧೇನು. ಕಷ್ಟದಲ್ಲಿರುವ ಭಕ್ತರು ಇಲ್ಲಿ ಬಂದು ಹರಕೆ ಸಲ್ಲಿಸಿದರೆ ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ಸದ್ಯ ಹೊಸ ಮಾರಿಗುಡಿ ಅಪರೂಪದ ಶಿಲ್ಪ ಸೌಂದರ್ಯದ ಗೋಪುರ, ಗರ್ಭಗುಡಿ ನಿರ್ಮಾಣಗೊಳ್ಳುತ್ತಿದೆ. ಅತ್ಯಂತ ವಿಶಾಲವಾದ ಸುತ್ತುಪೌಳಿ, ಗರ್ಭಗುಡಿ, ಗದ್ದಿಗೆ, ಭೋಜನಾಲಯ, ಸಭಾಂಗಣ ಹೀಗೆ ಸಕಲ ವ್ಯವಸ್ಥೆಯೊಂದಿಗೆ ಜೀರ್ಣೋದ್ಧಾರಗೊಳ್ಳುತ್ತಿದೆ. ಸುಮಾರು ಮೂವತ್ತೈದು ಕೋಟಿಗೂ ಅಧಿಕ ವೆಚ್ಚದಲ್ಲಿ ನವೀಕರಣ ಕಾರ್ಯ ನಡೆಯುತ್ತಿದೆ. ಎಲ್ಲಕ್ಕಿಂತ ಮಿಗಿಲಾಗಿ ಮಾರಿಯಮ್ಮನಿಗೆ ಸ್ವರ್ಣಗದ್ದುಗೆ ನೀಡಲು ಭಕ್ತರು ಮನ ಮಾಡಿದ್ದಾರೆ. ಮಹಿಳೆಯರು ಅಥವಾ ಭಕ್ತರು ತಾವು ಧರಿಸಿದ ಅಥವಾ ಹೊಸದಾಗಿ ಖರೀದಿಸಿದ ಚಿನ್ನವನ್ನು ಅರ್ಪಿಸುವ ಅವಕಾಶವಿದ್ದು ಅದನ್ನು ಸ್ವರ್ಣಗದ್ದುಗೆಗೆ ಬಳಸಲಾಗುತ್ತದೆ.
ಅಮ್ಮನ ದಿವ್ಯವಾದ ಗದ್ದುಗೆಯನ್ನು ಇಡೀ ಈ ಸಮಿತಿಯು ಮತ್ತು ಭಕ್ತವೃಂದದವರು ಸ್ವರ್ಣದಿಂದ ನಿರ್ಮಿಸಬೇಕೆಂದು ಒಂದು ಆಸೆ ಪಟ್ಟಿದ್ದಾರೆ. ಅಮ್ಮ ಈಗಾಗಲೇ ರಜತ ಗದ್ದುಗೆಯಲ್ಲಿ ಆಸೀನರಾಗಿ ಲಕ್ಷಾಂತರ ಭಕ್ತರನ್ನು ಪ್ರಪಂಚಾದ್ಯಂತ ಸಲಹುತ್ತಾ ಇದ್ದಾರೆ.
ಯಾರ ಬಳಿಯೂ ಹೋಗಿ ಹಣ ಸಂಗ್ರಹ ಮಾಡಬೇಡಿ, ತಾಯಿಯ ಆದೇಶ.
ಈ ದಿವ್ಯ ದೇಗುಲ ಆಗುವುದಕ್ಕೂ ಒಂದು ಪವಾಡವೇ ಸರಿ. ಯಾಕಂದರೆ ನಿಮಗೆಲ್ಲ ಗೊತ್ತಿದ್ದಾಗೆ ನಮ್ಮ ಈ ಸಮಿತಿಯವರಿಗೆ ಅಮ್ಮನ ನುಡಿಯಾಗಿತ್ತು, ನೀವು ಯಾರೊಂದಿಗೂ ಹೋಗಿ ಶಿಲಾ ಸೇವೆ ಅಥವಾ ಹಣದ ಬಗ್ಗೆ ನೀವು ಯಾವುದೂ ಬೇಡಿಕೆ ಇಡಬಾರ್ದು. ನೀವು ರಶೀದಿ ಪುಸ್ತಕವನ್ನು ನನ್ನ ಸನ್ನಿಧಾನದಿಂದ ಹೊರಗೆ ಕೊಂಡು ಹೋಗುವುದು ಬೇಡ.
ನನ್ನ ಭಕ್ತರನ್ನು ನಾನೇ ಕರೆಸಿಕೊಳ್ಳುವೆ, ತಾಯಿಯ ಅಭಯ.
ನಾನು ನನ್ನ ಭಕ್ತರನ್ನು ನಾನು ಇಲ್ಲಿಗೆ ಕರೆಸಿಕೊಳ್ತೇನೆ. ಮಾತ್ರ ನಿಮ್ಮ ಕರ್ತವ್ಯ ಇಷ್ಟೇ, ಈ ಶಿಲಾ ಸೇವೆಯ ಮಹತ್ವದ ಬಗ್ಗೆ, ನನ್ನ ಈ ಕಾರಣಿಕದ ಬಗ್ಗೆ ಇದನ್ನು ನಿಮ್ಮನ್ನು ನಿಮ್ಮ ನೀವು ಪ್ರಚಾರ ಮಾಡುವುದಷ್ಟೇ ನಿಮ್ಮ ಕೆಲಸ. ಈ ರೀತಿಯ ಒಂದು ನುಡಿ ಆಗಿದ್ದರಿಂದ ನಮ್ಮ ಇಡೀ ಸಮಿತಿಯು ಬಹಳಷ್ಟು ನಿರಾಳವಾಗಿದ್ದೇವೆ. ಯಾಕಂದರೆ ಇಷ್ಟು ಅದ್ಭುತವಾದ ಪ್ರಥಮ ಹಂತದ ಮೂವತ್ತು ಕೋಟಿಯ ಸಂಪೂರ್ಣ ಶಿಲಾಮಯ ದೇಗುಲವು ನಿರ್ಮಾಣವಾಗ್ತಾ ಇರುವಾಗ ಇದಕ್ಕೆ ಹಣ ಎಲ್ಲಿಂದ ಮೂವತ್ತು ಕೋಟಿ ಬರಬೇಕು? ಇದು ಸರ್ಕಾರದ ಎ ಗ್ರೇಡ್ ದೇವಸ್ಥಾನ ಆದರೂ ಕೂಡ ದೇವಸ್ಥಾನದ ಹಣ ಮತ್ತು ಭಕ್ತರ ಹಣದಿಂದ ನೀವು ನಿರ್ಮಿಸಬೇಕು ಅಂತೇಳಿ ನಮಗೆ ಆರ್ಡರ್ ಕೊಟ್ಟಿದ್ದರೂ ಕೂಡ ನಾವು ಸರ್ಕಾರದಿಂದ ಅಪೇಕ್ಷೆ ಪಟ್ಟಿದ್ದೆವು, ಯಾವುದಾದರೂ ಒಂದು ಸೇವೆಯನ್ನು ಸರ್ಕಾರದಿಂದ ಹಣದಿಂದ ಆಗಬೇಕು ಅಂತ. ಆದರೆ ಹಿಂದಿನ ಸರ್ಕಾರ ಆಗಲಿ ಈಗಿನ ಸರ್ಕಾರವಾಗಲಿ ಅದಕ್ಕೆ ಏನು ಧ್ಯಾನ ತಗೊಳ್ಳಿಲ್ಲ. ಇರಬಹುದು ನಮ್ಮ ಕಾಪು ನಮ್ಮನಿಗೆ ಅವರ ಭಕ್ತರಿಂದಲೇ ಶಿಲಾಸೇವೆ ಮುಖಾಂತರ ಆಗಬೇಕು ಅಂತೇಳಿ ಆಲೋಚನೆ, ಅಮ್ಮನ ಆಲೋಚನೆ ಇರಲೂಬಹುದು ಅಂತ ನಮ್ಮ ಭಕ್ತರೆಲ್ಲ ನಂಬಿಕೆ. ಆದ್ದರಿಂದ ದೇವಸ್ಥಾನವು ಭಕ್ತರ ಶಿಲಾಮಯದಿಂದ ನಿರ್ಮಾಣ ಆಗ್ತಾ ಬರ್ತಾ ಇದೆ.
ಮಲ್ಲ ಕಡಲದ ಸೆರೆ ಕುಲುಸುಗಿಪುವ ಕಾಪು ಮಾರಿಯಮ್ಮ, ಬೀಜುನ ಗಾಳಿಲ ಮೆಲ್ಲೊಡೆ ನುಡಿಪುಂಡು ಕಾಪು ಮಾರಿಯಮ್ಮ. ಮಲ್ಲ ಕಡಲದ ಸೆರೆ ಕುಲುಸುಗಿಪುವ ಕಾಪು ಮಾರಿಯಮ್ಮ, ಬೀಜುನ ಗಾಳಿಲ ಮೆಲ್ಲೊಡೆ ನುಡಿಪುಂಡು ಕಾಪು ಮಾರಿಯಮ್ಮ. ಮಾರಿಯಮ್ಮ ನಿನ್ನ ಮೈ ಮೇನಾಲೊರ್ಮೆಕೆ ನಂದುಂಡು, ನಿನ್ನ ಮೈಮೆ ನಾಲೊರ್ಮೆಕೇನೊಂದುಂಡು ಈ ಉಂತಿ ಕ್ಷೇತ್ರ ಒಂದು.
ತಾಯಿಯ ಆಣತಿಯಂತೆ ಇಲ್ಲಿನ ಜೀರ್ಣೋದ್ಧಾರ ಸಮಿತಿಯಾಗಲಿ ಆಡಳಿತ ಮಂಡಳಿಯಾಗಲಿ ಯಾವುದೇ ರೀತಿಯ ಧನ ಅಥವಾ ವಸ್ತು ಸಂಗ್ರಹಕ್ಕೆ ರಶೀದಿ ಪುಸ್ತಕ ಹಿಡಿದು ಯಾರ ಬಳಿಯೂ ಹೋಗುತ್ತಿಲ್ಲ. ಬದಲಾಗಿ ಭಕ್ತರೇ ಸನ್ನಿಧಿಗೆ ಬಂದು ದೇಣಿಗೆ ನೀಡುತ್ತಾರೆ. ಕ್ಷೇತ್ರದಲ್ಲಿ ಸಂಗ್ರಹವಾದ ಹಣದಿಂದಲೇ ಸುಮಾರು ಮೂವತ್ತು ಕೋಟಿಗೂ ಅಧಿಕ ಕೆಲಸ ಕಾರ್ಯಗಳು ಈಗಾಗಲೇ ಬಹುತೇಕ ಪೂರ್ಣಗೊಂಡಿವೆ. ಆಕರ್ಷಕ ಸುತ್ತುಪೌಳಿ, ಇಳಕಲ್ನ ಕೆಂಪು ಕಲ್ಲಿನಿಂದ ಗರ್ಭಗುಡಿ ಹಾಗೂ ಮುಖಮಂಟಪದ ಗೋಪುರ ನಿರ್ಮಿಸಿದ್ದು, ಇದು ದಕ್ಷಿಣ ಭಾರತದಲ್ಲಿ ಮೊದಲು ಎನ್ನಲಾಗುತ್ತಿದೆ. ಕಲ್ಲಿನ ಸ್ತಂಭಗಳು ಆಕರ್ಷಕವಾಗಿ ಕಂಗೊಳಿಸುತ್ತಿವೆ. ಒಳಾಂಗಣದ ಸುತ್ತಲಿನ ಸಾಲು ಸ್ತಂಭಗಳು, ಮೇಲ್ಮುಚ್ಚಿಗೆಗಳು ಆಕರ್ಷಕವಾಗಿವೆ. ಭಯಂಕರ ಶಬ್ದದ ಮೂಲಕ ಮಾನಿನಿಯ ಮಾನ ಕಾಯ್ದ ಸರ್ವಮಂಗಳೆ.
ಅದು ಪವಾಡ ಸದೃಶ್ಯವಾಗಿ ಅನೇಕ ಜನರ ಮಾನ ಉಳಿಸಿದ ಪ್ರಸಂಗ. ಕೆಲವರಿಗೆ ಅನಾರೋಗ್ಯದಲ್ಲಿ ಇನ್ನು ಏನು ಬದುಕುದೇ ಇಲ್ಲ ಎಂಬ ಒಂದು ಸಂದರ್ಭ ಇರುವಾಗ ಕಾಪು ನಮ್ಮನ್ನು ನೆನೆದು, ನಾನು ನನ್ನ ಹೆಂಡತಿಯ ಆರೋಗ್ಯವನ್ನು ಅಮ್ಮ ನೀನು ಉಳಿಸಿ ಅವಳು ಆರೋಗ್ಯವಂತಳಾಗಿ ಇರುವ ಹಾಗೆ ಮಾಡಿದರೆ ನೀನು ನಿನಗೆ ನಾನು ನಿನ್ನ ಚಿನ್ನದ ಮುಖವನ್ನೇ ನೀಡುತ್ತೇನೆ ಎಂದ ಕೊಟ್ಟ ಒಬ್ಬರು ದೊಡ್ಡ ಭಕ್ತರಿದ್ದಾರೆ. ಇಂಥ ನೂರಾರು ಭಕ್ತರಿದ್ದಾರೆ. ಆ ಆ ಒಂದು ಪ್ರಾರ್ಥನೆಯಿಂದಲೇ ಅಮ್ಮ ಅವರ ಶ್ರೀಮತಿಯವರನ್ನು ಗುಣಪಡಿಸಿ ಇವತ್ತು ಈಗ ನಾಡಿನ ಸಮಾರಂಭದಲ್ಲಿ ಅವರು ಅಮ್ಮನಿಗೆ ಚಿನ್ನದ ಮುಖವನ್ನು ಒಪ್ಪಿಸುವವರಿದ್ದಾರೆ. ಅಲ್ಲದೆ ಒಬ್ಬರು ಭಕ್ತರು ಮೊನ್ನೆ ಹೇಳಿದರು ನನಗೆ, ನಾನು ಒಂಬತ್ತು ಗ್ರಾಂ ಚಿನ್ನವನ್ನು ನೀವು ಗಂಡ ಹೆಂಡತಿ ಕೊಡಿ ಅಂತ ಹೇಳುವಾಗ ನಿಮ್ಮ ಒಂದು ವಾಯ್ಸ್ ಮೆಸೇಜ್ ಬಂದಿದೆ ನನಗೆ, ನನ್ನ ತಾಯಿ ಎರಡು ಸಾವಿರದ ಎಂಟರಲ್ಲಿ ಒಂದು ನನಗೆ ಚಿನ್ನ ಕೊಟ್ಟಿದ್ದಾರೆ, ಆದರೆ ಸ್ವಲ್ಪ ದಿವಸದಲ್ಲಿ ನನ್ನ ತಾಯಿ ತೀರಿ ಹೋದ್ರಿಂದ ಆ ಚಿನ್ನವನ್ನು ನಾನು ಜಿಗುಪ್ಸೆಯಲ್ಲಿ ತೆಗೆದು ಒಳಗಿಟ್ಟಿದ್ದೇನೆ, ನನ್ನ ಅಮ್ಮ ತೀರಿ ಹೋದ್ರಲ್ಲ ನನಗೆ ಚೈನ್ ಹಾಕಿ ಎಂಟು ದಿವಸದಲ್ಲಿ ಅಂತ. ಮೊನ್ನೆ ನಿಮ್ಮ ಈ ಸುದ್ದಿ ಕೇಳಿ ನಮಗೆ ಇಷ್ಟು ಸಂತೋಷ ಆಗಿದೆ ಅಣ್ಣ. ಆ ಚಿನ್ನ ಅಲ್ಲದೆ ನಾನು ಅದಕ್ಕೆ ನಾನು ಹೆಂಡತಿ ಕೂಡಿಸಿಕೊಂಡು ನೂರ ಎಂಟು ಗ್ರಾಂ ಚಿನ್ನವನ್ನು ನಾವು ಒಟ್ಟು ಮಾಡಿಟ್ಟಿದ್ದೇವೆ. ನಮಗೆ ತುಂಬ ಸಂತೋಷ ಅಂದರೆ ನನ್ನ ಸ್ವಂತ ಹೆತ್ತ ತಾಯಿ ನನಗೆ ಹಾಕಿದ ಚಿನ್ನವನ್ನು ನಾನು ಧರಿಸದಿದ್ದರೂ ಆ ಚಿನ್ನವನ್ನು ನಮ್ಮ ಸಲಹುವ ಕಾಪುದ ಅಮ್ಮನಿಗೆ ಒಪ್ಪಿಸ್ತೇನೆ ಎಂಬ ಇಂಥ ಇಂಥ ಭಕ್ತರು ಬಹಳಷ್ಟು ಜನ ಇದ್ದಾರೆ.
ದೇಶ ವಿದೇಶದಲ್ಲಿದ್ದಾರೆ ಅಸಂಖ್ಯಾತ ಭಕ್ತರು.
ಭಕ್ತರಿಗೆ ನಾನು ಹೇಳುವುದಕ್ಕಿಂತಲೂ ಹೆಚ್ಚಿನವರಿಗೆ ಪರವೂರಿನಲ್ಲಿ ಅಲ್ಲಿದ್ದವರಿಗೆ ಗೊತ್ತು. ಇಲ್ಲಿ ಅಮ್ಮನ ಸನ್ನಿಧಿಯಲ್ಲಿ ಇಲ್ಲಿ ಯಾವಾಗ ಬಂದು ನಾನ್ನೂರು ಐನೂರು ವರ್ಷಗಳ ಹಿಂದೆ ಅಮ್ಮನ ಸನ್ನಿಧಾನ ಇಲ್ಲಿ ನಿರ್ಮಾಣ ಆಯಿತೋ ಆವತ್ತಿಂದಲೇ ಅಮ್ಮ ಅನೇಕ ಭಕ್ತರಿಗೆ ತನ್ನ ಪವಾಡವನ್ನು ತೋರಿಸ್ತಾ ಬಂದಿದ್ದಾರೆ. ನಾನು ಹೇಳುವುದಾದರೆ ಈ ಒಂದು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿ ನಾನು ಇದಕ್ಕೆ ನೇಮಕಗೊಂಡಿದ್ರೂ ಇದು ಅಮ್ಮನ ಪವಾಡವೇ ಸರಿ. ಯಾಕಂದರೆ ನಾನು ಕೊರಂಗ್ರಪಾಡಿಯಿಂದ ಕಾಪುಗೆ ಬಂದು ಇಲ್ಲಿ ಶಾಲೆಗೆ ಹೋದವ. ಶಾಲೆನೂ ಮಾದೇವಿ ಹೈಸ್ಕೂಲಿಗೆ ಹೋಗಿದ್ದೆ, ಅದು ಅಮ್ಮನ ಆಡಳಿತಕ್ಕೊಳಪಟ್ಟ ಶಾಲೆ. ತದನಂತರ ನನ್ನ ವೃತ್ತಿಗಾಗಿ ನನ್ನ ಸಂಸ್ಥೆಯು ಇಲ್ಲಿ ಅಮ್ಮನ ಪ್ರಸಾದ, Devi Prasad construction private limited. ಇಂದು ಅಮ್ಮ ಇಡೀ ಊರಿನವರ ಒಟ್ಟಿಗೆ ಭಕ್ತವೃಂದದವರು ನೀನು ಇದರ ಜವಾಬ್ದಾರಿ ತಗೊಳ್ಬೇಕಂತ ನನ್ನನ್ನು ಕೊಟ್ಟದ್ದು ಇದು ಒಂದು ಅಮ್ಮನ ಒಂದು ದೊಡ್ಡ ಅನುಗ್ರಹ. ಅಮ್ಮನ ನುಡಿಯೂ ಹಾಗೆ ಆಗಿದೆ. ನೀನಲ್ಲದೆ ನನ್ನ ನೂರಾರು ಭಕ್ತರನ್ನು ಈ ಸಮಿತಿಗೆ ಸೇರಿಸಿಕೊಳ್ಳುವ ಬಗ್ಗೆ ನಿಮ್ಮನ್ನು ನಾನು ಮೊದಲೇ, ನಾನು ಇಲ್ಲಿ ಯಾವಾಗ ನೆಲೆ ಊರಿದ್ದೇನೆ, ಒಂದು ದಿವಸ ಸಾವಿರಾರು ವರ್ಷಕ್ಕೆ ಹೋಗುವಂಥ ಇತಿಹಾಸ ಸೇರುವಂಥ ಈ ಒಂದು ದಿವ್ಯ ದೇಗುಲವನ್ನು ನಿರ್ಮಿಸಲು ದಿವ್ಯ ದೇಗುಲವನ್ನು ನಿರ್ಮಿಸಲು ನನ್ನ ಭಕ್ತರು ಯಾರು ಅಂತೇಳಿ ಮೊದಲೇ ನಿರ್ಮಿಸಿದ್ದೇನೆ. ಇದು ನಿನ್ನಿಂದ ಅಥವಾ ನಿನ್ನ ಈ ಟೀಮಿನಿಂದ ಆಗುವುದಲ್ಲ, ನಾನು ನಿಮಗೆ ಕೊಟ್ಟ ಭಾಗ್ಯವನ್ನು ಉಪಯೋಗಿಸಿಕೊಳ್ಳಿ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ನಡೀತಾ ಇರುವಾಗ ದಿನನಿತ್ಯ ನಾವು ಇಲ್ಲಿ ಒಬ್ಬರಲ್ಲದಿದ್ದರೆ ಒಬ್ಬರು, ಅಣ್ಣ ನಾವು ಮೊನ್ನೆ ಪ್ರಾರ್ಥನೆ ಮಾಡಿ ಹೋದೆವು, ನಮ್ಮ ಕೆಲಸ ಆಯಿತು.
ಬೇಡಿ ಬಂದವರಿಗೆ ಕಾಮಧೇನು, ಆರಾಧಿಸಿದ ಭಕ್ತನ ಭಕ್ತಿಯ ನೆಲೆ, ಶಕ್ತಿಯ ಸೆಲೆ.
ಅಮ್ಮನಲ್ಲಿ ಪ್ರಾರ್ಥನೆ ಮಾಡಿ ಹೋದ ಕ್ಷಣದಿಂದಲೇ ಆ ವ್ಯವಸ್ಥೆ, ಇಂಥದ್ದು ನೂರಾರು ಉದಾಹರಣೆಗಳಿದೆ ಭಕ್ತರೇ. ನಿಮ್ಮ ಕಷ್ಟ ಇದ್ರೂ ಕೂಡ ನೀವು ಈ ಚಿನ್ನದ ಮುಖಾಂತರ ನೀವು ಈಗಲೇ ಆ ಚಿನ್ನವನ್ನು ದೇವರ ಕೋಣೆಯಲ್ಲಿ ತೆಗೆದಿಟ್ಟು, ನಾಡ್ದು ನಾನು ಅಮ್ಮನಿಗೆ ಒಂಬತ್ತು ಗ್ರಾಮ್ ಚಿನ್ನವನ್ನು ಅರ್ಪಿಸ್ತೇನೆ, ಆ ಸಂಕಲ್ಪಕ್ಕೆ ನಾವು ನಾವು ಕೂತ್ಕೊಳ್ತೇವೆ ಎಂಬುದಾಗಿ ನೀವು ಕೇಳ್ಕೊಳ್ಬೇಕು. ನಿಮಗೂ ಇಲ್ಲಿಯ ಕಾರಣಿಕ ಮುಂದಿನ ದಿನಗಳಲ್ಲಿ ಖಂಡಿತ ತಿಳಿತದೆ ಅಂತ ಹೇಳುತ್ತಾ, ನೀವು ಅಮ್ಮನ ಪವಾಡಗಳನ್ನು ನಡೀತದನ್ನು ನೋಡಬೇಕಾದ್ರೆ ಈವರೆಗೆ ನೀವು ಕಾಪುಗೆ ಬಂದಿಲ್ಲದಿದ್ರೆ ಬಂದು ಅಮ್ಮನ ದಿವ್ಯ ದೇಗುಲವನ್ನು ನೋಡಿ, ಅದೇ ಒಂದು ಪವಾಡ. ನೀವು ಭಕ್ತರು ಎಣಿಸ್ಬೋದು ಏನು ಪವಾಡ ಅಂತ. ನನಗೆ ನೂರಾರುದ್ರಲ್ಲಿ ಒಂದು ಎರಡು ನಾನು ಸಣ್ಣದು ಹೇಳಿದ್ದೇನೆ, ಆದರೆ ನೀವು ದೇವಸ್ಥಾನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಅದು ಅದು ಪವಾಡ. ಇಲ್ಲದಿದ್ರೆ ಕೋಟಿಗಟ್ಟಲೆ ಹಣ ಕೈಯಲ್ಲಿ ಹಿಡ್ಕೊಂಡು ಮಾಡಲಿಕ್ಕೆ ಆಗದಂಥ ಒಂದು ಆ ದೇವಸ್ಥಾನವನ್ನು ಅಮ್ಮ ಭಕ್ತರಿಂದ ಹಣ ಇಲ್ಲದೆ ಭಕ್ತರೇ ತಮ್ಮ ಸ್ವ ಇಚ್ಛೆಯಿಂದ ಹಣ ಕೊಟ್ಟು ನಿರ್ಮಾಣ ಮಾಡ್ತಾ ಇದ್ದಾರೆ ಅಂದ್ರೆ ಇದೇ ಒಂದು ಪವಾಡ. ಇಲ್ಲಿಯ ಪ್ರತಿ ಒಂದು ವಿಶೇಷ ಧಾರ್ಮಿಕ ವಿಧಿವಿಧಾನಗಳಲ್ಲಿ ನೀವು ಎಲ್ಲಿ ಇದ್ರೂ ಇದರಲ್ಲಿ ಭಾಗವಹಿಸಬೇಕು ಅಂತ ನಾನು ಪ್ರೀತಿಪೂರ್ವಕವಾಗಿ ವಿನಂತಿಸ್ತಾ ಇದ್ದೇನೆ.
ಆಕರ್ಷಕ ನವೀಕೃತ ಸ್ವರ್ಣ ಗದ್ದುಗೆಯಲ್ಲಿ ರಾರಾಜಿಸಲಿದ್ದಾಳೆ ಕಾಪು ಮಾರಿಯಮ್ಮ.
ಕಾಪು ಮಹಮಾಯಿ ಅಮ್ಮ ಲೋಕದ ಶಕ್ತಿ, ಕಾಪು ಮಹಮಾಯಿ ಅಮ್ಮ.
ಭಕ್ತರಿಗೆ ನಾನು ಹೇಳುವುದಕ್ಕಿಂತಲೂ ಹೆಚ್ಚಿನವರಿಗೆ ಪರವೂರಿನಲ್ಲಿ ಅಲ್ಲಿದ್ದವರಿಗೆ ಗೊತ್ತು. ಇಲ್ಲಿ ಅಮ್ಮನ ಸನ್ನಿಧಿಯಲ್ಲಿ ಇಲ್ಲಿ ಯಾವಾಗ ಬಂದು ನಾನ್ನೂರು ಐನೂರು ವರ್ಷಗಳ ಹಿಂದೆ ಅಮ್ಮನ ಸನ್ನಿಧಾನ ಇಲ್ಲಿ ನಿರ್ಮಾಣ ಆಯಿತೋ ಆವತ್ತಿಂದಲೇ ಅಮ್ಮ ಅನೇಕ ಭಕ್ತರಿಗೆ ತನ್ನ ಪವಾಡವನ್ನು ತೋರಿಸ್ತಾ ಬಂದಿದ್ದಾರೆ. ನಾನು ಹೇಳುವುದಾದರೆ ಈ ಒಂದು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿ ನಾನು ಇದಕ್ಕೆ ನೇಮಕಗೊಂಡಿದ್ರೂ ಇದು ಅಮ್ಮನ ಪವಾಡವೇ ಸರಿ. ಯಾಕಂದ್ರೆ ನಾನು ಕೊರಂಗ್ರಪಾಡಿಯಿಂದ ಕಾಪುಗೆ ಬಂದು ಇಲ್ಲಿ ಶಾಲೆಗೆ ಹೋದವ. ಶಾಲೆನೂ ಮಹಾದೇವಿ ಹೈಸ್ಕೂಲಿಗೆ ಹೋಗಿದ್ದೆ, ಅದು ಅಮ್ಮನ ಆಡಳಿತಕ್ಕೊಳಪಟ್ಟ ಶಾಲೆ. ತದನಂತರ ನನ್ನ ವೃತ್ತಿಗಾಗಿ ನನ್ನ ಸಂಸ್ಥೆಯು ಇಲ್ಲಿ ಅಮ್ಮನ ಪ್ರಸಾದ, Devi Prasad construction private limited. ಇಂದು ಅಮ್ಮ ಇಡೀ ಊರಿನವರ ಒಟ್ಟಿಗೆ ಭಕ್ತವೃಂದದವರು ನೀನು ಇದರ ಜವಾಬ್ದಾರಿ ತಗೊಳ್ಬೇಕಂತ ನನ್ನನ್ನು ಕೊಟ್ಟದ್ದು ಇದು ಒಂದು ಅಮ್ಮನ ಒಂದು ದೊಡ್ಡ ಅನುಗ್ರಹ. ಅಮ್ಮನ ನುಡಿಯೂ ಹಾಗೆ ಆಗಿದೆ. ನೀನಲ್ಲದೆ ನನ್ನ ನೂರಾರು ಭಕ್ತರನ್ನು ಈ ಸಮಿತಿಗೆ ಸೇರಿಸಿಕೊಳ್ಳುವ ಬಗ್ಗೆ ನಿಮ್ಮನ್ನು ನಾನು ಮೊದಲೇ, ನಾನು ಇಲ್ಲಿ ಯಾವಾಗ ನೆಲೆ ಊರಿದ್ದೇನೆ, ಒಂದು ದಿವಸ ಸಾವಿರಾರು ವರ್ಷಕ್ಕೆ ಹೋಗುವಂಥ ಇತಿಹಾಸ ಸೇರುವಂಥ ಈ ಒಂದು ದಿವ್ಯ ದೇಗುಲವನ್ನು ನಿರ್ಮಿಸಲು ನನ್ನ ಭಕ್ತರು ಯಾರು ಅಂತೇಳಿ ಮೊದಲೇ ನಿರ್ಮಿಸಿದ್ದೇನೆ. ಇದು ನಿನ್ನಿಂದ ಅಥವಾ ನಿನ್ನ ಈ ಟೀಮಿನಿಂದ ಆಗುವುದಲ್ಲ, ನಾನು ನಿಮಗೆ ಕೊಟ್ಟ ಭಾಗ್ಯವನ್ನು ಉಪಯೋಗಿಸಿಕೊಳ್ಳಿ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ನಡೀತಾ ಇರುವಾಗ ದಿನನಿತ್ಯ ನಾವು ಇಲ್ಲಿ ಒಬ್ಬರಲ್ಲದಿದ್ದರೆ ಒಬ್ಬರು, ಅಣ್ಣ ನಾವು ಮೊನ್ನೆ ಪ್ರಾರ್ಥನೆ ಮಾಡಿ ಹೋದೆವು, ನಮ್ಮ ಕೆಲಸ ಆಯಿತು, ಈ ರೀತಿಯಾಗಿ ಒಬ್ರೊಬ್ರೇ ಹೇಳ್ತಾ ಇದ್ದಾರೆ. ಅದು ಪವಾಡ ಸದೃಶ್ಯವಾಗಿ ಅನೇಕ ಜನರ ಮಾನ ಉಳಿಸಿದ ಪ್ರಸಂಗ. ಕೆಲವರಿಗೆ ಅನಾರೋಗ್ಯದಲ್ಲಿ ಇನ್ನು ಏನು ಬದುಕುದೇ ಇಲ್ಲ ಎಂಬ ಒಂದು ಸಂದರ್ಭ ಇರುವಾಗ ಕಾಪು ನಮ್ಮನ್ನು ನೆನೆದು ನಾನು ನನ್ನ ಹೆಂಡತಿಯ ಆರೋಗ್ಯವನ್ನು ಅಮ್ಮ ನೀನು ಉಳಿಸಿ ಅವಳು ಆರೋಗ್ಯವಂತಳಾಗಿ ಇರುವ ಹಾಗೆ ಮಾಡಿದ್ರೆ ನೀನು ನಿನಗೆ ನಾನು ನಿನ್ನ ಚಿನ್ನದ ಮುಖವನ್ನೇ ನೀಡುತ್ತೇನೆ ಅಂತ ಕೊಟ್ಟ ಒಬ್ಬರು ದೊಡ್ಡ ಭಕ್ತರಿದ್ದಾರೆ.
ಮಾರಿಯಮ್ಮ ಪನ್ಪಿನ ಪುದರುನು ನೆನೆತುಂಡ ಮನಸುಡು ಶಾಂತಿಯೇ ತಿಂಜೊನುವ ಮಾರಿಯಮ್ಮ ದೇವಿಯೇ ಕಾಪುಲ.
ಅದ್ಭುತ ಕಲಾ ಚಾತುರ್ಯದ ಸ್ತಂಭಗಳು, ಗರ್ಭಗುಡಿಯ ಮೇಲ್ಛಾವಣಿಯಲ್ಲಿ ಕಾಷ್ಟಶಿಲ್ಪದ ಕಲ್ಪನಾ ಲೋಕ.
ಕಾಪು ಮಹಮಾಯಿ ಅಮ್ಮ ಲೋಕದ ಶಕ್ತಿ, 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 ಕಾಪು ಮಹಮಾಯಿ ಅಮ್ಮ ಲೋಕದ ಶಕ್ತಿ.
ಶಿಲಾ ಸೇವೆ, ಸ್ವರ್ಣ ಸೇವೆಯ ಮೂಲಕ ಮಾರಿಯಮ್ಮನ ಸೇವೆಗೆ ಅವಕಾಶ.
ಸ್ವರ್ಣ ಗೌರಿ ಪೂಜೆಯೊಂದಿಗೆ ಸ್ವರ್ಣ ಸಂಕಲ್ಪವನ್ನು, ಸ್ವರ್ಣ ಯಾರು ಸ್ವರ್ಣ ದಾನಿಗಳು ಸ್ವರ್ಣ ಅನ್ನು ಅಮ್ಮನಿಗೆ ಗದ್ದುಗೆಗೆ ಕೊಡ್ತಾರೋ ನಾಲ್ಕು ಗ್ರಾಮ್ ನಾಲ್ಕು ಗ್ರಾಮಿಗಿಂತ ಹೆಚ್ಚು ಕೊಡುವವರನ್ನು ಸುಮಾರು ಒಂಬೈನೂರ ತೊಂಬತ್ತೊಂಬತ್ತು ಮಂದಿ ಏಕಕಾಲದಲ್ಲಿ ಈ ಸನ್ನಿಧಾನದಲ್ಲಿ ಒಂದು ಸ್ವರ್ಣ ಗೌರಿ ಕುಮಾರಗುರು ತಂತ್ರಿಗಳ ನೇತೃತ್ವದಲ್ಲಿ ಸ್ವರ್ಣ ಗೌರಿ ಪೂಜೆ ಮಾಡುವ ಮುಖಾಂತರ ಆ ದಾನಿಗಳನ್ನು ಸಂಕಲ್ಪಕ್ಕೆ ಕೂರಿಸಿ ಸ್ವರ್ಣ ಸಮರ್ಪಣಾ ಕಾರ್ಯಕ್ರಮವನ್ನು ಆ ದಿವಸ ಮಾಡಲಿದ್ದೇವೆ. ಅದೇ ರೀತಿ ಸ್ವರ್ಣ ಗದ್ದುಗೆಯ ಒಂದು ಮಾದರಿ ಅನಾವರಣವನ್ನು ಕೂಡ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡುವ ಮುಖಾಂತರ ಅದೇ ದಿವಸ ಮಾಡಲಿಕ್ಕಿದ್ದೇವೆ. ಎಲ್ಲರೂ ಭಕ್ತಾದಿಗಳು ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಸಾವಿರಾರು ವರ್ಷ ಒಂದು ಬಾಳಿಕೆ ಬರುವಂತಹ, ಸಾವಿರಾರು ವರ್ಷ ಅಮ್ಮ ವಿರಾಜಮಾನಲಾಗಿ ಈ ಕ್ಷೇತ್ರದಲ್ಲಿ ಈ ಈ ಕೆಲಸ, ಈ ಕಾಮಗಾರಿಯಲ್ಲಿ ಕಾಮಗಾರಿಯ ಮುಖಾಂತರ ಸಾವಿರಾರು ವರ್ಷ ಬಾಳಿಕೆ ಬರುವಂತಹ ಒಂದು ದೇವಸ್ಥಾನವನ್ನು ಇಲ್ಲಿ ಒಂದು ನಿರ್ಮಾಣ ಆಗ್ತಾ ಇದೆ. ಅಮ್ಮನ ಗದ್ದುಗೆ ಅಜರಾಮರವಾಗಿ ಇಲ್ಲಿ ಇರ್ತದೆ. ಆ ಗದ್ದುಗೆಗೆ ತಮ್ಮ ಒಂದು ಬಂಗಾರವು ತಮ್ಮ ಭಕ್ ಭಕ್ತರ ಎಲ್ಲರ ನಮ್ಮ ಒಂದು ವಿನಂತಿ, ತಮ್ಮ ಒಂದು ಬಂಗಾರ ಗದ್ದುಗೆಯಲ್ಲಿ ಇದೆ ಎಂಬ ಧನ್ಯತಾ ಭಾವವನ್ನು ತಾವೆಲ್ಲರೂ ಹೊಂದಬೇಕು. ಎಲ್ಲರೂ ಕೂಡ ಆದಷ್ಟು ರೀತಿಯಲ್ಲಿ ಅಮ್ಮನಿಗೆ ಒಂದು ಬಂಗಾರವನ್ನು ಸಮರ್ಪಣೆ ಮಾಡುವ ಮುಖಾಂತರ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಒಂದು ಅಮ್ಮನಲ್ಲಿ ಪ್ರಾರ್ಥಿಸಿ ನೀವೆಲ್ಲರೂ ಕೂಡ ಕೃತಾರ್ಥರಾಗಬೇಕು ಅಂತ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ. ಅದೇ ದಿವಸ ಎಲ್ಲ ಕಾರ್ಯಕ್ರಮ ನಂತರ ಅನ್ನ ಸಂತರ್ಪಣೆಯಿದೆ, ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜಿಸ್ತೇವೆ. ತಾವೆಲ್ಲರೂ ಯಾರು ಬಂಗಾರ ಕೊಡುವವರಿದ್ದರೆ ಅದೇ ದಿವಸ ಎಲ್ಲ ಬಂಗಾರದ ಕೆಲವು ಶೋರೂಮ್ಗಳ ಒಂದು ಆ ಒಂದು ಕೌಂಟರನ್ನು ಇಲ್ಲಿ ಅಳವಡಿಸಿದ್ದೇವೆ. ತಾವು ಅದೇ ದಿವಸ ಒಂದು ಬಂಗಾರ ತಗೊಂಡು ಕೊಡ್ಬೋದು. ಇಲ್ಲದಿದ್ದರೆ ಅಡ್ವಾನ್ಸ್ ಆಗಿ ನೀವು ಈಗಾಗಲೇ ಒಂದು ನಿರಂತರವಾಗಿ ಭಕ್ತರು ಬಂಗಾರವನ್ನು ತಂದು ಕೊಡ್ತಾ ಇದ್ದಾರೆ. ಆ ರೀತಿಯ ಒಂದು ಎಲ್ಲ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ನಂತರ ಹಳೆ ಬಂಗಾರ ಕೂಡ ಕೆಲವು ಹಲವಾರು ಭಕ್ತರು ತಮ್ಮ ಮೂಗುದಿ, ಕೈಬಳೆ, ಕೆಲವು ಬಂಗಾರವನ್ನು ನಾವು ಒಂದು ಅಮ್ಮನಿಗೆ ನಮಗೆ ಏನೋ ಅನಾರೋಗ್ಯ ಇದ್ದಾಗ, ಇನ್ನೆಲ್ಲ ಕಷ್ಟ ಇದ್ದಾಗ ನಾವು ಪ್ರಾರ್ಥನೆಯನ್ನು ಮಾಡಿದ್ದೇವೆ, ನಾವು ಕೊಡ್ಬೋದು ಅಂತೇಳಿ ನಮ್ಮ ಹತ್ರ ವಿನಂತಿಯನ್ನು ಮಾಡಿದಾಗ ಅಮ್ಮನಲ್ಲಿ ನಾವು ಆ ದರ್ಶನದಲ್ಲಿ ಕೇಳಿದಾಗ ಅಮ್ಮನ ನುಡಿಯಾಗಿದೆ, ಖಂಡಿತವಾಗಿಯೂ ತೆಗೆದುಕೊಳ್ಳಿ, ಅವರ ಕಷ್ಟ ಕಾರ್ಪಣ್ಯಗಳು ಅವರು ಏನು ಮನಸ್ಸಲ್ಲಿ ಎಣಿಸಿದ್ದಾರೆ ಅದಕ್ಕೆ ನೀವು ಯಾವುದೂ ಅಭ್ಯಂತರ ಪಡಿಸೋದು ಬೇಡ ಅಂತ ಹೇಳಿ ಹೇಳಿ ಅಮ್ಮನ ಏನು ನುಡಿಯಾಗಿದೆ. ಅದೇ ರೀತಿಯಾಗಿ ಹಳೆ ಬಂಗಾರವನ್ನು ಕೂಡ ಅನೇಕ ಭಕ್ತರು ಇಲ್ಲಿ ಕೊಡ್ತಾ ಇದ್ದಾರೆ.
ಅದ್ಭುತವಾದಂತಹ ಜೀರ್ಣೋದ್ಧಾರ ಕಾರ್ಯಗಳು ನಡೀತಾ ಇವೆ. ಬಹುಶಃ ಈ ದೇಗುಲ ಸಂಪೂರ್ಣಗೊಂಡಾಗ ಇದು ದಕ್ಷಿಣ ಭಾರತದಲ್ಲಿ ಅತ್ಯಂತ ವಿಶಿಷ್ಟ ಧಾರ್ಮಿಕ ಕ್ಷೇತ್ರವಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ. ಅದ್ಭುತವಾದಂತಹ ಶಿಲ್ಪ ಕೆತ್ತನೆಗಳು, ಅದೇ ರೀತಿಯಾಗಿ ಜೀರ್ಣೋದ್ಧಾರದ ಹಂತದಲ್ಲಿ ಇವರು ಹಮ್ಮಿಕೊಂಡಂತಹ ವಿವಿಧ ಬಗೆಯ ಧಾರ್ಮಿಕ ಕಾರ್ಯಗಳು ಇವೆಲ್ಲವೂ ಕೂಡ ಅತ್ಯಂತ ಭಿನ್ನವಾಗಿದೆ ಮತ್ತು ವಿಶಿಷ್ಟವಾಗಿದೆ. ಈ ನಿಟ್ಟಿನಲ್ಲಿ ಉಡುಪಿ ಜಿಲ್ಲೆಗೆ ಇನ್ನೊಂದು ಅದ್ಭುತವಾದಂತಹ ಧಾರ್ಮಿಕ ಕ್ಷೇತ್ರ ಸೇರ್ಪಡೆಯಾಗುವುದಂತೂ ಖಂಡಿತ. ಕ್ಯಾಮರಾ ಪರ್ಸನ್ ಧನುಷ್ ಜೊತೆ ನಾಗರಾಜ್ ಬರ್ಕಾಡಿ, ಸ್ಪಂದನ ಟಿವಿ, ಉಡುಪಿ.